Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಕೃಷಿ ಋಷಿ ಯೂಟ್ಯೂಬ್ ಚಾನಲ್ನ ಈ ಸಂಚಿಕೆಯಲ್ಲಿ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಜಲ್ಲಾಪುರ ಗ್ರಾಮದ ಶೇಖಪ್ಪ ಅನ್ನೋರು ತಮ್ಮ ಟಗರುಗಳನ್ನು ಮೂಲಕ ಆ, ಎಡೆಕುಂಟೆಯನ್ನು ಹೊಡಿತಾ ಇದ್ದಾರೆ. ಅವರು ಎತ್ತುಗಳನ್ನು ತೆಗೆದುಕೊಳ್ಳೋಕೆ ಆಗದೇ ಇರೋ ಕಾರಣದಿಂದ ಅವರು ತಮ್ಮ ತಾವು ಸಾಕಿರ್ತಕ್ಕಂತಹ ಟಗರುಗಳನ್ನು ಬಳಸಿ ಹೊಲವನ್ನು ಉಳುಮೆಯನ್ನು ಮಾಡ್ತಾರೆ. ಅದರ ಮೂಲಕನೇ ಅವರು ಸಾಗಾಣಿಕೆಯನ್ನು ಸಹ ಮಾಡ್ತಾರೆ. ಹುಲ್ಲು ತರೋದಾಗಿರ್ಬೋದು ಅಥವಾ ಬೇರೆ ಬೇರೆ ಕೃಷಿ ಚಟುವಟಿಕೆಗಳನ್ನು ತಮ್ಮ ಟಗರುಗಳ ಸ್- ಮೂಲಕನೇ ಮಾಡ್ತಾ ಇದ್ದಾರೆ. ಸೊ ಇದೊಂದು ಆ, ಮ- ಕೃಷಿಯಲ್ಲಿ ಒಂದು ವಿನೂತನ ಪ್ರಯತ್ನವಾಗಿದ್ದು, ಆ, ಇದು ಎಲ್ಲರ ಗಮನವನ್ನು ಸೆಳೆದು ಈ ಒಂದು ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ಕೃಷಿ ಋಷಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ.